ಹರ ಹರ ಮಹಾದೇವ್, ಶಂಭೋ ಶಂಕರ. ಪರಿಪೂರ್ಣವಾಗಿರತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದನೇ ಮಹಾ ಪುಷ್ಯ ಪೌರ್ಣಮಿಯ ವಿಶೇಷವಾಗಿರತಕ್ಕಂಥ ಮಕರ ಸಂಕ್ರಾಂತಿಯ
ಮೌನಿ ಅಮಾವಾಸ್ಯೆ, ವಸಂತ ಪಂಚಮಿ, ಮಾಘ ಪೌರ್ಣಿಮಾ, ಮಹಾಶಿವರಾತ್ರಿಯ ಪರ್ವಕಾಲದವರೆಗೆ.
ಮಹಾ ಕುಂಭಾಭಿಷೇಕದ ಕುಂಭ ಮುಹೂರ್ತ ಬಹಳ ಅದ್ಭುತವಾಗಿ ತ್ರಿವೇಣಿ ಸಂಗಮದಲ್ಲಿ ಮಹಾಗಂಗಾ, ಮಹಾಯಮುನಾ, ಮಹಾ ಸರಸ್ವತಿಯ ಆ ನದಿಯ ಪರಿಪೂರ್ಣವಾಗಿರತಕ್ಕಂಥ ಸಂಗಮ ಕ್ಷೇತ್ರದಲ್ಲಿ ಭವ್ಯವಾಗಿರತಕ್ಕಂಥ ಸ್ನಾನವನ್ನ ಮೋಕ್ಷಕ್ಕೆ, ಮುಕ್ತಿಗೆ, ಸನ್ಮಾರ್ಗಕ್ಕೆ ಇದು ದಾರಿಯಾಗಿದೆ. ಇಂತಹ ದಾರಿಯಲ್ಲಿ ಪ್ರತಿಯೊಬ್ಬರು ಮಾನವರ ಮನುಕುಲದಲ್ಲೂ ಪ್ರತಿಯೊಬ್ಬರನ್ನು ತಾವುಗಳು ಬಂದು ಈ ಅದ್ಭುತವಾಗಿರತಕ್ಕಂಥ ನದಿಯ ಸಂಗಮದಲ್ಲಿ ಸ್ನಾನವನ್ನ ಆಚರಿಸುವುದರ ಮುಖಾಂತರ ನಮ್ಮ ಜೀವನವನ್ನ ಯಶಸ್ವಿ ಕಡೆಗೆ, ಶಕ್ತಿವಂತದ ಕಡೆಗೆ, ದೇದೀಪ್ಯಮಾನವಾಗಿರತಕ್ಕಂಥ ಕಡೆಗೆ ನಡೆಸುವಂತಹ ಅದ್ಭುತ ಈ ವಿಶೇಷವಾಗಿರತಕ್ಕಂಥ ಕುಂಭಾಭಿಷೇಕ. ನಮಸ್ತೆ, ಶುಭಂ ಭೂಯಾತ್.
हेलो सर, वो पुलिस वाला बोलेगा ना।
ಕೋಟ್ಯಾಂತರ ಜನರ ಸಮೂಹದಲ್ಲಿ ವಿಶೇಷ ಕುಂಭಮೇಳ ಪ್ರಾರಂಭವಾಗಿದೆ. ಕುಂಭಮೇಳದ ಪೂರ್ವದ ಘಟ್ಟದಲ್ಲಿ ಅದ್ಭುತವಾಗಿರತಕ್ಕಂಥ ಕೋಟ್ಯಾಂತರ ಜನರು ಈಗಾಗಲೇ ಸ್ನಾನಕ್ಕೆ ಕಾಯ್ತಾ ಇದ್ದಾರೆ.
ಓಂ ನಮಃ ಶಿವ ಬೋಲೋ ಜಯ ಜಯ ಓಂ ನಮಃ ಶಿವ ಜಯ. ಓಂ ನಮಃ ಶಿವ ಬೋಲೋ ಜಯ ಜಯ ಓಂ ನಮಃ ಶಿವ ಜಯ. ಓಂ ನಮಃ ಶಿವ ಬೋಲೋ ಜಯ ಜಯ ಓಂ ನಮಃ ಶಿವ ಜಯ.
ಏ ಅಡ್ಡ ಬಂದೆ ಅಶೋಕ ನೀನ.
ಇಮಾಂ ಜನತಾಗಂ ಸಂಗೃಹ್ಣಾನೀತಿ ದ್ವಾದಶರತ್ನೇ ರಚನಾ ಭವತಿ.
ಕೊಡಿಲಿಲ್ಲ, ನಾನೇ ತೆಗಿತೀನಿ.
ದ್ವಾದಶ ಮಾಸಾ ಸಂವತ್ಸರಃ ಸಂವತ್ಸರಮೇವ ವರುಂಧೆ ಮೌಂಜೇ ಭವತಿ. ಊರ್ಧ್ವೇ ಮುಂಜಾಃ ಊರ್ಜಮೇವ ವರುಂಧೆ. ಎಲ್ಲ ಕೈ ಹಿಡ್ಕೊಳ್ಳಿ. ನಕ್ಷತ್ರಂ ಭವತಿ ಚಿತ್ರಂ ವಾಜೆ ತತ್ಕರ್ಮ ಯದ ಶಿವಾಯ. ಎಲ್ಲ ಜೋರಾಗಿ ಹರ ಹರ ಮಹಾದೇವ ಅನ್ಬೇಕು. ಓಂ ಶಿವಾಯ,
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸ್ವಾಮಿ ಎಲ್ಲ ಆರತಿ ತಗೊಳ್ಳಿ.
ಜೈ
ಗಂಗಾ ಮಾತಾ ಕಿ.
ಜೈ.
ಗಂಗಾ ಮಾತಾ ಕಿ.
ಜೈ.
ಗಂಗಾ ಮಾತಾ ಕಿ.
ಜೈ.